Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಮಗೆ ಮಾರ್ಗಶಿರ ಶುಕ್ರವಾರ ಕೂಡ ತುಂಬ ಶ್ರೇಷ್ಠವಾಗಿರುತ್ತೆ. ಲಕ್ಷ್ಮೀ ದೇವಿಗೆ ಈ ರೆಮಿಡಿಗಳನ್ನು ಮಾಡಿಕೊಂಡಾಗ ಆ ತಾಯಿ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಸ್ನೇಹಿತರೆ. ಆ ತಾಯಿಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ತುಂಬ ಶುದ್ಧಿಯಾಗಿ ಮನೆಯಲ್ಲಿ ಇರಬೇಕು, ತುಂಬ ಶಾಂತವಾಗಿರಬೇಕು. ಹಾಗೆ ನಾವು ತುಂಬ ನಂಬಿಕೆಯಿಂದ ಇವುಗಳನ್ನ ಮಾಡಿಕೊಂಡಾಗ ಆ ತಾಯಿ ಪ್ರಸನ್ನಗೊಳ್ತಾಳೆ. ಅದಕ್ಕೋಸ್ಕರ ಗುರುವಾರ ಶುಕ್ರವಾರ ಅಂದರೆ ನಮಗೆ ಈ ಮಾರ್ಗಶಿರ ಶುಕ್ರವಾರ ಗುರುವಾರಕ್ಕೆ ತುಂಬ ಪ್ರಾಧಾನ್ಯತೆ ಇರೋದ್ರಿಂದ ನಿನ್ನೆ ಕೂಡ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಂಡಿರ್ತೀರ ಈ ದಿನ. ಯಾಕಂದರೆ ಲಕ್ಷ್ಮೀದೇವಿ ಬಂದು ಸಮುದ್ರದಲ್ಲಿ ಹುಟ್ಟಿರುವಂಥ ತಾಯಿಯಾಗಿರೋದ್ರಿಂದ ಈ ಕಲ್ಲುಪ್ಪಿಗೆ ತುಂಬ ಪ್ರಾಶಸ್ತ್ಯ ಹಾಗೂ ತುಂಬ ಶಕ್ತಿ ಇರುವಂಥದ್ದು. ಈ ಪದಾರ್ಥವನ್ನು ನಾವು ಒಳ್ಳೆಯದಕ್ಕೂ ಕೆಟ್ಟದ್ದಕ್ಕೂ ಎಲ್ಲದಕ್ಕೂ ದೊಡ್ಡ ದೊಡ್ಡ ಪ್ರಯೋಗಗಳಿಗೂ ಕೂಡ ಬಳಸುವಂಥದ್ದು ಸ್ನೇಹಿತರೆ. ಇದನ್ನು ಒಂದು ನೆಗೆಟಿವಿಟಿನ ತಗೊಳ್ಳುವಷ್ಟು ಶಕ್ತಿ ಏನಾದರೂ ಇದೆ ಅಂತ ಹೇಳಿದ್ರೆ ಅದು ಕಲ್ಲುಪ್ಪಿಗೆ. ಸುಮಾರು ಜನಕ್ಕೆ ಈ ಒಂದು ಶುಕ್ರವಾರಗಳ ಸಮಯದಲ್ಲಿ ಐಶ್ವರ್ಯ ದೀಪವನ್ನು ತುಂಬ ಜನ ಹಚ್ಚುತ್ತಾರೆ. ಅದನ್ನು ಹಚ್ಚುವಾಗ ತುಂಬ ಜಾಗ್ರತೆಯಿಂದ ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಿ ಏನಾದರೂ ಆ ದೀಪ ಹಚ್ಚಿದ್ರೆ ಆ ಮನೆಗೆ ಐಶ್ವರ್ಯ ಅನ್ನೋದು ತಂದುಕೊಡುತ್ತೆ. ಅದಕ್ಕೋಸ್ಕರ ನೀವು ಆ ದೀಪ ಕೂಡ ಹಚ್ಚಬಹುದು. ಅದಕ್ಕೆ ಆದಂಥ ಕೆಲವೊಂದು ನಿಯಮಗಳು ಇದೆ. ನಿಮಗೇನಾದರೂ ಐಶ್ವರ್ಯ ದೀಪದ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳಬಹುದು. ಅದರ ಬಗ್ಗೆ ಕೂಡ ನಾನು ಮತ್ತೊಮ್ಮೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಈ ದಿನ ಬಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಸರಳವಾದ ಪರಿಹಾರಗಳು. ಈ ಪರಿಹಾರಗಳನ್ನು ನಿಜವಾಗ್ಲೂ ಯಾರು ಅತಿ ಸುಲಭವಾಗಿ ಒಂದು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ಮಾತ್ರ ರಿಸಲ್ಟು ಬಹಳ ಅಂದರೆ ಬಹಳ ಚೆನ್ನಾಗಿ ತಂದುಕೊಡುವಂಥ ರಿಸಲ್ಟ್ ಇದಾಗಿರುತ್ತೆ. ಎಲ್ಲ ಒಂದು 2-3 ಪರಿಹಾರಗಳನ್ನ ಮಾಡ್ಕೊಂಡು ನೋಡಿ, ರಿಸಲ್ಟ್ ನಮಗೆ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಈ ಸಣ್ಣ ಸಣ್ಣ ವಿಚಾರಗಳು ಗೊತ್ತಿರೋದಿಲ್ಲ, ಅದಕ್ಕೋಸ್ಕರನೇ ಇದರಿಂದ ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಾ ಇರ್ತೀರ ಸ್ನೇಹಿತರೆ. ಈಗ ನಾವು ಶುಕ್ರವಾರದ ಸಮಯಗಳಲ್ಲಿ ನೀವು ಈ ಕಲ್ಲುಪ್ಪು ಆಗಲಿ ಪುಡಿ ಉಪ್ಪಾಗಲಿ ನೀವು ಮನೆಗೆ ಬಳಸುವಂಥ ಉಪ್ಪನ್ನು ತಗೊಂಡು ಬನ್ನಿ. ಹಾಗೂ ನೀವು ಯಾವ ಉಪ್ಪು ಬಳಸಿದ್ರೂ ಕಲ್ಲುಪ್ಪನ್ನು ಒಂದು ಪ್ಯಾಕೆಟ್ ಆದರೂ ಪ್ರತಿ ಶುಕ್ರವಾರ ಅಥವಾ ಶುಕ್ರವಾರಗಳ ಸಮಯದಲ್ಲಿ ಮನೆಗೆ ಕೊಂಡ್ಕೊಂಡು ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಆ ದಿನಗಳಲ್ಲಿ ನೀವು ಯಾರಿಗೂ ಅಷ್ಟೇ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥವರಿಗೆ ಹಾಲು, ಮೊಸರು, ಈ ಬಿಳಿಯ ಪದಾರ್ಥಗಳು ಅಂದರೆ ಅಕ್ಕಿ ಇದನ್ನೆಲ್ಲನೂ ಆ ದಿನ ಅಂದರೆ ಶುಕ್ರವಾರ ಕೊಡೋದಕ್ಕೆ ಹೋಗಬೇಡಿ. ನಿಮಗೆ ಸಂಬಳ ಬಂದಿರುತ್ತಲ್ವ, ಸ್ಯಾಲ್ರಿ, ಆ ಸ್ಯಾಲ್ರಿಯನ್ನು ಮೊದಲು ಬಂದಾಗ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ಉಪ್ಪನ್ನು ತೆಗೆದು ಒಂದು ಪ್ಲೇಟು ಬೌಲು ಯಾವುದ್ರಲ್ಲಾದ್ರೂ ಇಟ್ಟುಬಿಟ್ಟು ನೀವು ಅದ್ರ ಮೇಲೆ ಒಂದು ಕವರ್ ಹಾಕ್ಬಿಡಿ, ಅಂದರೆ ಒಂದು ಪೇಪರ್ ಹಾಕ್ಬಿಟ್ಟು ಅದ್ರ ಮೇಲೆ ದುಡ್ಡಿಡಿ. ದುಡ್ಡನ್ನ ಡೈರೆಕ್ಟಾಗಿ ಉಪ್ಪು ಮೇಲೆ ನಾವು ಇಟ್ಟಾಗ ಅಂದರೆ ನೀರಿನ ಅಂಶ ಅನ್ನೋದು ಅದರ ಮೇಲೆ ಬರುತ್ತೆ ಅಷ್ಟೇ. ಅದಕ್ಕೋಸ್ಕರ ಆ ದುಡ್ಡನ್ನು ಇಟ್ಟಾಗ, ಯಾಕಂದರೆ ಒಬ್ಬರ ಕೈಯಿಂದ ಒಬ್ರಿಗೆ ಆ ಒಂದು ಪಾಸ್ ಆಗಿರುತ್ತಲ್ವ ದುಡ್ಡು, ಅದು ನೆಗೆಟಿವು ಪಾಸಿಟಿವ್ ಆ ಥರ ಏನೇನೋ ಶಕ್ತಿಗಳು ಅನ್ನೋದು ಅದಕ್ಕೆ ತುಂಬಿಕೊಂಡಿರುತ್ತೆ. ಅದೆಲ್ಲನೂ ಹೋಗೋದಕ್ಕೆ ನಮ್ಮ ಕೈ ಮೇಲೆ ಬಂದಾಗ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗೋದಕ್ಕೆ ನಾವು ಈ ರೀತಿ ಪರಿಹಾರನ ಮಾಡ್ಕೊಳ್ಬಹುದು. ಎಲ್ಲರೂ ಕೂಡ ಎಲ್ಲನೂ ಸಂಬಳನ ಒಂದೇ ಸಾರಿ ತಗೊಂಡು ಬಂದು ಇಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ನೀವು ಅಟ್ಲೀಸ್ಟು ಒಂದು 11 ರೂಪಾಯಿ, 101 ರೂಪಾಯಿ ಅಥವಾ 21 ರೂಪಾಯಿ ಆದ್ರೂ ನೀವು ವಾರಕ್ಕೊಮ್ಮೆ ಆದ್ರೂ ಶುಕ್ರವಾರಗಳ ಸಮಯದಲ್ಲಿ ಈ ಥರ ಮಾಡ್ಕೊಳ್ಳಿ. ಅಂದರೆ ಒಂದು ಬಟ್ಲಲ್ಲಿ ಕಲ್ಲುಪ್ಪನ್ನು ಹಾಕ್ಬಿಟ್ಟು ಅದ್ರ ಮೇಲೆ ದುಡ್ಡನ್ನು ಇಟ್ಬಿಟ್ಟು ಕೇಳ್ಕೊಳ್ಳಿ, ತಾಯಿ ನಮಗಿರುವ ಕಷ್ಟಗಳನ್ನು ದೂರ ಮಾಡಿ ನಾವು ಕೂಡ ತುಂಬ ಸ್ಥಿತಿವಂತರಾಗಿ ಇರೋದಕ್ಕೆ ನೀನು ಕರುಣೆ ತೋರಿಸು ತಾಯಿ ಅಂತ ಕೇಳಿಕೊಂಡು ಆ ದುಡ್ಡನ್ನು ಮತ್ತೆ ನೀವು ಏನಕ್ಕಾದ್ರೂ ನೀವು ಬಳಸ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಯಾಕಂದರೆ ಅದು ನಿಮ್ಮ ಮನೆಗೆ ಬಂದ ಮೇಲೆ ನೀವು ಅದನ್ನೊಂಥರ ಏನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಒಂದು ವಿಧಾನ ಅಷ್ಟೇ. ಹಾಗೆ ಇನ್ನೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಯಥಾವತ್ತಾಗಿ ಸ್ನೇಹಿತರೆ, ಸುಮಾರು ಜನ ವಾರದಲ್ಲಿ ಶುಕ್ರವಾರಕ್ಕೆ ತುಂಬ ಪ್ರಾಶಸ್ತ್ಯ ಕೊಡ್ತಾರೆ. ಶುಕ್ರವಾರ ದಿನಗಳಲ್ಲಿ ಪೂಜೆ ಮಾಡ್ಕೊಳ್ತೀವಕ್ಕ ನಾವು ಅಂತ ಹೇಳುವಂಥ ಎಷ್ಟೋ ಜನ ಇದ್ದಾರೆ, ಕಮೆಂಟ್ ಮುಖಾಂತರ ನಾನು ತಿಳ್ಕೊಂಡಿರುವಂಥದ್ದು. ಅದಕ್ಕೋಸ್ಕರ ನೀವು ಶುಕ್ರವಾರ ಯಥಾವತ್ತಾಗಿ ನಿಮ್ಮ ಮನೆಯ ವಿಧಾನದ ಪ್ರಕಾರನೇ, ಅಂದರೆ ನೀವು ಯಾವ ಥರ ಮಾಡ್ಕೊಳ್ತೀರೋ ಅದೇ ಥರನೇ ಮಾಡ್ಕೊಂಡಾದಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ಏನಾದರೂ ಜಾಸ್ತಿ ಕಷ್ಟಗಳಿದೆ ಅನ್ನುವಾಗ ಸ್ನೇಹಿತರೆ, ಕಲ್ಲುಪ್ಪಿನ ಪರಿಹಾರ ಮಾತ್ರನೇ ನಮಗೆ ಬೇಗ ರಿಸಲ್ಟ್ ಕೊಡುವಂಥದ್ದು. ಒಂದು ಲೋಟ, ಗಾಜಿನ ಲೋಟ ಒಂದು ಮುಕ್ಕಾಲಾಗುವಷ್ಟು ನೀರು ತಗೊಳ್ಳಿ, ತುಂಬ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ಕಲ್ಲುಪ್ಪನ್ನು ನಾವು ಹಾಕಿದಾಗ ಅದು ಚೆಲ್ಲೋಗದೆ ಇರುವ ರೀತಿಯಲ್ಲೇ ನೋಡಿಬಿಟ್ಟು ದೇವ್ರ ಮನೆಯಲ್ಲೇ ನೀವು ಇಟ್ಬಿಟ್ಟು ಕೇಳ್ಕೊಳ್ಳಿ ನಿಮ್ಮ ಸಮಸ್ಯೆಗಳೇನಿರುತ್ತೆ ನೋಡಿ. ಆರ್ಥಿಕ ಸಮಸ್ಯೆಗಳು ಸ್ನೇಹಿತರೆ, ಹಣಕಾಸಿಗೆ ಸಂಬಂಧಪಟ್ಟಂಥದ್ದು ಕೇಳಿಕೊಂಡು ನೀವು ಅದನ್ನು ಬಿಟ್ಬಿಡಿ. ರಾತ್ರಿ ಪೂರ ಅದನ್ನು ಬಿಟ್ಟು ಮಾರನೇ ದಿನ ಅದು ಎಷ್ಟು ಕರಗಿರುತ್ತೋ ಬಿಡುತ್ತೋ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಕರಗಿಲ್ಲ ಅಂದರೆ ಮತ್ತೆ ತಲೆ ಕೆಡಿಸ್ಕೊಳ್ತೀರಾ, ನಮ್ಮ ಸಮಸ್ಯೆಗಳು ಬಗೆಹರಿದಿಲ್ವಾ ಅಂತಂದ್ಬಿಟ್ಟು. ಒಂದೇ ದಿನಕ್ಕೆ ಯಾವುದೂ ಅಷ್ಟೇ ಶಾಶ್ವತವಾಗಿ ಹೋಗೋದಿಲ್ಲ. ಆದರೆ ಸಮಸ್ಯೆ ಅನ್ನೋದು ಬಂದಿದೆ ಅಂತಂದರೆ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತಪ್ಪದೇ ನಮಗೆ ಈ ರೆಮಿಡಿಗಳು ಮಾಡಿಕೊಂಡಾಗ ರಿಸಲ್ಟ್ ದಿನದಿಂದ ದಿನಕ್ಕೆ ಒಂದು ಉತ್ತಮವಾಗಿ ಬದಲಾವಣೆ ಅಂತೂ ಆಗೋದಂತೂ ಖಂಡಿತ. ಇದನ್ನು ನೀವು ಗಮನದಲ್ಲಿಟ್ಕೊಂಡು ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ ಮಾಡ್ಕೊಳ್ಳಿ. ಯಾಕಂದರೆ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ಕಲ್ಲುಪ್ಪಿನ ಪರಿಹಾರಗಳು ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟ್ ತಂದುಕೊಡುತ್ತೆ. ಸಾಕಷ್ಟು ಜನ ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ನಮಗೆ ಒಂದು ದುಡ್ಡಿನ ಅವಶ್ಯಕತೆ ಜಾಸ್ತಿ ಇದೆ, ವ್ಯಾಪಾರ ಮಾಡ್ತಾಯಿದ್ದೀವಿ, ಜನಗಳು ಬರ್ತಾಯಿಲ್ಲ, ಕಸ್ಟಮರ್ಸ್ ಆಗ್ತಾಯಿಲ್ಲ ನಮಗೆ ಅಂತೆಲ್ಲ ಹೇಳ್ತಾ ಇರ್ತೀರಲ್ವ, ಅವರೆಲ್ಲ ಈ ಪ್ರಯೋಗವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರಿಗೂ ಹೇಳ್ಬಾರ್ದು ಅಷ್ಟೇ. ನೀವು ಇದನ್ನೆಲ್ಲ ಮಾಡಿಕೊಳ್ಳುವಾಗ ತುಂಬ ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರ ಬಂದು ಸ್ನೇಹಿತರೆ, ಈ ರೀತಿಯ ಪದೇ ಪದೇ ನಿಮಗೆ ಹಣಕಾಸಿನ ಸಮಸ್ಯೆಗಳು ಬಂದಾಗ ಈ ಶುಕ್ರವಾರನೇ ಮಾಡಿಕೊಳ್ಳುವ ಇನ್ನೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಸೇಮ್ ಕಲ್ಲುಪ್ಪಿನದ್ದೇ ಸ್ವಲ್ಪ ನೀವು ಕಲ್ಲುಪ್ಪನ್ನು ಕೈಯಲ್ಲಿ ತಗೊಳ್ಳಿ. ಹಾಗೆ ಸ್ವಲ್ಪ ಈ ಅಡುಗೆಗೆ ಬಳಸುವಂಥ ಸಾಸಿವೆ ಇರುತ್ತಲ್ವ, ಆ ಸಾಸಿವೆನೇ ತಗೊಳ್ಳಿ. ಯಾಕಂದರೆ ನಾವು ಈ ಪರಿಹಾರಗಳಿಗೆ ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟನ್ನು ತಂದುಕೊಡೋದು ಕಪ್ಪು ಒಂದು ಮಸ್ಟರ್ಡೆ. ಅದಕ್ಕೋಸ್ಕರ ಅದನ್ನು ತಗೊಂಡು ಎರಡೂ ಸ್ವಲ್ಪ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ನೀವೇನು ಮಾಡಬೇಕು ಅಂದರೆ, ನೀವು ಯಾವ ಒಂದು ಎಡಗೈಯಲ್ಲೇ ಇಟ್ಕೊಂಡು ಒಂದು ದೃಷ್ಟಿಯನ್ನು ತಗೊಳ್ಳಿ. ನಿಮ್ಗೆ ನೀವೇ, ಅಂದರೆ ಆ ಗೃಹಿಣಿ ಯಾರು ಇರ್ತಾರೆ ನೋಡಿ, ಅವರು ತಗೊಂಡು ಅದನ್ನು ನೀವು ಒಂದು ಬೌಲಲ್ಲಿ ಹಾಕ್ಬಿಡಿ. ಅದನ್ನು ನೀರು ಹಾಕ್ಬಿಟ್ಟು ಅದ್ರ ಪಾಡ್ಗೆ ಅದು ಕರಗದ ಮೇಲೆ ನೀವು ಆರಾಮಾಗಿ ಸಿಂಕ್ಗೆ ಹಾಕಬಹುದು. ಈ ಪರಿಹಾರಗಳನ್ನೆಲ್ಲ ಯಾರು ಮನೆಯಲ್ಲಿ ಹೆಣ್ಮಕ್ಳು ಮಾಡ್ಕೊಳ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಆ ಒಂದು ಯಜಮಾನ ಇರ್ತಾನಲ್ವ, ದುಡಿಯುವಂಥ ಯಜಮಾನ, ಅವ್ರಿಗೆ ಬಲ ಜಾಸ್ತಿ ಆಗುತ್ತೆ, ಆದಾಯ ಹೆಚ್ಚಾಗುತ್ತೆ, ಸಂಬಳ ಜಾಸ್ತಿ ಬರುತ್ತೆ ಈ ಪ್ರಯೋಗಗಳನ್ನೆಲ್ಲ ಮಾಡಿಕೊಂಡಾಗ. ಇದನ್ನು ನೀವು ವಾರದಲ್ಲಿ ಒಮ್ಮೆ ಆದ್ರೂ ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗೆ ಉಪ್ಪು ಮೇಲೆ ಕಾಸಿಟ್ಟು ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಲ್ವ, ಅದು ನಿಮ್ಗೆ ಕನ್ಫ್ಯೂಷನ್ ಆಗಬಹುದು. ಅದನ್ನು ತಗೊಂಡ್ಮೇಲೆ ಉಪ್ಪನ್ನು ಏನು ಮಾಡಬೇಕು ಅಂತ, ಆ ಉಪ್ಪನ್ನು ನೀವು ಕರಗಿಸ್ಬಿಡಿ ಸಾಕು. ಕರಗಿಸ್ಬಿಟ್ಟು ಸಿಂಕಲ್ಲಿ ಹಾಕಬಹುದು. ಇಷ್ಟೇ ಸುಲಭವಾಗಿ ನೀವು ಯಾವ ಪರಿಹಾರಗಳನ್ನ ಮಾಡಿಕೊಂಡ್ರು ಕರಗಿಸೋದು, ಸಿಂಕಲ್ಲಿ ಹಾಕಿ ಮಾಡೋದು ಅಷ್ಟೇ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ.